ಓಕೆ, ಈ ರಿಮ್ಯಾಂಡ್ ಅಪ್ಲಿಕೇಶನ್ ಇದೆಯಲ್ಲ, ಈ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲಿ ದರ್ಶನ್ ಅವರು ಸ್ವ ಇಚ್ಛೆ ಹೇಳಿಕೆ ಕೊಟ್ಟಿದ್ದಾರೆ. ಅಂದ್ರೆ ನಾನು 30 ಲಕ್ಷ ಹಣವನ್ನು ಕೊಟ್ಟಿದ್ದೆ ಪ್ರದೂಷ್ ಅನ್ನುವಂಥ, ಇದರಲ್ಲಿ A14 ಏನೋ ಇದ್ದಾರೆ ಅವರು ಕೂಡ ಈಗ ವಾಪಸ್ ಪೊಲೀಸ್ ಕಸ್ಟಡಿಗೆ ಬಂದಿದ್ದಾರೆ. ನಾನು 30 ಲಕ್ಷ ಪ್ರದೂಷ್ ಅನ್ನುವಂಥ ವ್ಯಕ್ತಿ ಕೊಟ್ಟಿದ್ದೆ, ಅದನ್ನ ಸಂಭವ ಮ್ಯಾನೇಜ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಅದು ಪೊಲೀಸರಿಗೋ ಲಾಯರ್ಗಳಿಗೋ ಈ ಪ್ರಕರಣದಲ್ಲಿ ಯಾರು 3 ಜನ ಬಂದ ಆರೋಪಿಗಳು ತಾವೇ ಸರೆಂಡರ್ ಆದರೂ ಅವ್ರಿಗೆ ಕೊಡಬೇಕು ಅಂತ ಕೊಟ್ಟಿದ್ದೆ ಅಂತ ಅವ್ರು ಹೇಳ್ತಿದ್ದಾರೆ. ಒಂದು ವೇಳೆ ಪ್ರದೂಷ್ ನನಗೆ ದರ್ಶನ್ ಹಣನೇ ಕೊಟ್ಟಿರಲಿಲ್ಲ, ನಮ್ಮ ಅಂದರೆ ವಿನಯ್ ಕೊಟ್ಟಿದ್ದ ಅಂತ ಇವರು ಹೇಳೋದು, ಅಂದರೆ ನಮ್ಗೆ ಹಣ ಆ ಮೂಲದಿಂದ ಬರಲೇ ಇಲ್ಲ ಅನ್ನುವಂಥದ್ದು ಕೂಡ ವಾದಗಳಾದರೆ,
ಇಲ್ಲ, ಇವಾಗ ಪೊಲೀಸವ್ರ ಕಸ್ಟಡಿ, ಪೊಲೀಸವ್ರ ಮುಂದೆ ಏನೇ ಹೇಳಿಕೆ ಕೊಟ್ರು,
30 ಲಕ್ಷ ಹಣ ಸಿಕ್ಕಿರೋದು ನಮ್ಮ ಮನೆಯಲ್ಲಿ ಇದ್ದಿದ್ದಪ್ಪ ಅದು ಹಣ.
ಹಾಗಾಗಿ ಪೊಲೀಸವ್ರ ಮುಂದೆ ಏನೇ ಹೇಳಿಕೆ ಕೊಡ್ತಾರೆ ಅವ್ಯಾವು ಕೂಡ ಅಡ್ಮಿಸಿಬಲ್ ಅಲ್ಲ, ವ್ಯಾಲ್ಯೂ ಇರೋದಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ವ್ಯಾಲ್ಯೂ ಇರಲ್ವಾ ಅದಕ್ಕೆ? ಓಕೆ.
ಕೋರ್ಟಲ್ಲಿ ಏನು ಮ್ಯಾಜಿಸ್ಟ್ರೇಟ್ ಮುಂದೆ ಏನು ಎವಿಡೆನ್ಸ್ ಮಾಡ್ತಾರಲ್ಲ, ಸೊ ಎವಿಡೆನ್ಸ್ ಮುಂದೆ ಮಾಡಿದ ಮಾತ್ರ ವ್ಯಾಲಿಡ್ ಆಗುತ್ತೆ.
ಹ್ಞೂ
ಇಲ್ಲಿ ವಾಲಂಟ್ರಿ ಸ್ಟೇಟ್ಮೆಂಟ್ ಏನು ಪೊಲೀಸರು ಕೊಡ್ತಾರಲ್ಲ, so it is not unadmissible in the before the court.
ಓಕೆ. ಹ್ಞೂ ಹ್ಞೂ ಓಕೆ.
ಅದನ್ನು ನಾವೇನಂತೀವಿ ಅಂದರೆ 161 ಸ್ಟೇಟ್ಮೆಂಟ್ ಅಂತೀವಿ, ರೆಕಾರ್ಡ್ ಮಾಡ್ಕೊತಾರೆ 161 ಸ್ಟೇಟ್ಮೆಂಟು.
ಹ್ಞೂ ಹ್ಞೂ
ಆದರೆ 164 ಸ್ಟೇಟ್ಮೆಂಟ್ ಇರುತ್ತೆ, ಅದು ಮ್ಯಾಜಿಸ್ಟ್ರೇಟ್ ಮುಂದೆ ಕೊಡ್ತಾರೆ.
ಹ್ಞೂ ಆಗಿದೆ ಈ ಪ್ರಕರಣದಲ್ಲಿ?
ಅದು ನೀವು ಈ ಪ್ರಕರಣದಲ್ಲಿ ಮಾಡೋಕ್ಕಾಗಲ್ಲ, ಆದರೂ ಮಾಡ್ಬೋದಿತ್ತು.
ಹಾಂ.
ತನಿಖಾಧಿಕಾರಿಗಳು ಯಾರನ್ನಾರು ಒಬ್ರಿಗೆ ಏನಾದ್ರು ಅಪ್ರೂವರ್ ಮಾಡ್ತಾರೆ ಅಂತ ಲಾಸ್ಟ್ ವೀಕು ಇದು ಗಾಸಿಪ್ ಇತ್ತು ಕೂಡ, ನಾವು ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದೀವಿ ಮ್ಯಾಜಿಸ್ಟ್ರೇಟ್ ಮುಂದೆ ಇವರು 164 ಸ್ಟೇಟ್ಮೆಂಟ್ ಮಾಡ್ಬೋದು, ಪಕ್ಕಾ ತನಿಖೆಯಲ್ಲಿ ಈಗ ಎವಿಡೆನ್ಸ್ ವ್ಯಾಲ್ಯೂಗೆ ಬಂದ್ಬಿಡುತ್ತೆ ಅದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ಇತ್ತೀಚಿನ ಇದನ್ನೆಲ್ಲ ಬೆಳವಣಿಗೆಗಳು ನೋಡಿದರೆ ಅವರು 164 ಸ್ಟೇಟ್ಮೆಂಟನ್ನು ಮಾಡಿಲ್ಲ, ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಸೊ ಇದು ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತನಿಖಾಧಿಕಾರಿಗಳಿಗೆ ಗೊತ್ತಾರೆ. ಆದರೆ ಏನು ಹೇಳ್ತಾ ಇದ್ರಲ್ಲ, ನಾನು ವಾಲಂಟ್ರಿ ಸ್ಟೇಟ್ಮೆಂಟ್ ಕೊಟ್ಟೆ, ಇನ್ನೊಬ್ಬ ಕಾಂಟ್ರಡಿಕ್ಷನರಿ ಸ್ಟೇಟ್ಮೆಂಟ್ ಕೊಟ್ಟ, ಸೊ 30 lakhs rupees ನಾನು ಅವು ಸಮ ಮ್ಯಾನೇಜ್ ಮಾಡಿ ಅಂತ ಕೊಟ್ಟೆ ಅಂದರೆ ಇವೆಲ್ಲ ಕೋರ್ಟಲ್ಲಿ ಕೂಡ ನಾಳೆ ವೆಯ್ಟ್ ಆಗೋದೇ ಇಲ್ಲ.
ಹ್ಞೂ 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 ಮಾಡು. ಹಾಂ, ಓಕೆ.
ಇವು ಏನಾದರೂ ಪೊಲೀಸ್ ಸ್ಟೇಟ್ಮೆಂಟ್ ಮೇಲೆ ಕೊಟ್ಟಿದ್ದಷ್ಟೇ
ಅಂದರೆ ಆ 30 ಲಕ್ಷ ಸಿಕ್ಕಿದ್ದು ಅವ್ರದ್ದೇ ಅಂತ ಅವ್ರು ಸಾಬೀತುಪಡಿಸ್ಬೇಕು,
ಅಲ್ಲ, ಇದೇ ಉದ್ದೇಶಕ್ಕೆ ಕೊಟ್ಟಿದ್ದೆ ನಾನು.
ಅದೇ ಅದು ಸಾಬೀತಾಗಬೇಕು ಅಂತ.
ಏನು ಸಾಬೀತಾದರೆ ಮಾತ್ರ, ಸಾಬೀತಿಂದ ಅಂದರೆ ಕೋರ್ಟಲ್ಲಿ ಸಾಬೀತಾಗಬೇಕು, ಪೊಲೀಸವ್ರ ಮುಂದೆ ಸಾಬೀತಾಗೋದಿಲ್ಲ.
ಓಕೆ, ಬರ್ತೀನಿ. ಎಸ್ ಎಸ್, ಓಕೆ, ಬರ್ತೀನಿ. ಓಕೆ.